ಇದು ಎಲ್ಲರ ಸರ್ಕಾರ ಅಲ್ಲ, ಇದು ಕೇವಲ ಒಂದು ಮುಸ್ಲಿಮರ ಸರ್ಕಾರ ಆಗಿ ಇರುವುದರಿಂದ ಜನ ಜಾಗೃತ ಆಗಿದ್ದಾರೆ.
ಅಣ್ಣ ಬಸನಗೌಡ ಪಾಟೀಲ್, ಯಾರು ಹಿತವರೋ ನಿನಗೆ?
ನಿಮ್ಗೇನಾರ ಹಿಂದುತ್ವ ಇತ್ತಂದ್ರ ದೇಶ ಬೇಕಾಗಿದ್ರ ಬರ್ರಿ, ಇಲ್ಕಂದ್ರೆ ಮನ್ಯಾಗ ಮಕ್ಕೋರಿ.
ಇತ್ತ ಬಿಜೆಪಿಗೂ ಇಲ್ಲ, ಅತ್ತ ಜೆಡಿಎಸ್ಗೂ ಅಲ್ಲ, ಮತ್ತೆ ಕಾಂಗ್ರೆಸ್ಗೂ ಸಲ್ಲ.
ಸತ್ಯ ಹೇಳಿದ್ರೆ ರಾಜಕಾರಣದಾಗ ನಡೀದಿಲ್ಲ. ಎಲ್ಲಾನು ಸುಳ್ಳು ಮಾತಾಡೋದು, ಕೆಟ್ಟ ಹೆಚ್ಚು ಸಾಧ್ಯತೆ ಅಷ್ಟು ಸುಳ್ಳು ಮಾತಾಡೋದು, ಮೋಸ ಮಾಡೋದು ಅಂದ್ರೆ ರಾಜಕಾರಣ ಅನ್ನಂಗಾಗಿ.
ನಿಯಂತ್ರಣಕ್ಕೆ ಸಿಗದ ನಾಲ್ಗೆ, ಪುರುಷಾರ್ಥವೇನಣ್ಣ ಈ ಬಾಳಿಗೆ?
ರಾಹುಲ್ ಗಾಂಧಿಗೆ ಗೊತ್ತಿಲ್ಲ ಅವ ಯಾವ ಜಾತಿಯಾಗ ಹುಟ್ಟ್ಯಾನ ಅನ್ನೋದು. ಅವ ಸಾಬ್ರಿಗೆ ಹುಟ್ಟ್ಯಾನೋ ಕ್ರಿಶ್ಚಿಯನ್ರಿಗೆ ಹುಟ್ಟ್ಯಾನೋ ಅದೇ ಇನ್ನೂ ಅದು ತನಿಖೆ ಆಗ್ಬೇಕಾಗಿದೆ.
First Voice News ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ.
ಯತ್ನಾಳ್ ಅನ್ನೋ ರಾಜಕಾರಣಿಯನ್ನ ಯಾವ ಕ್ಯಾಟಗರಿಗೆ ಸೇರಿಸಬೇಕು ಅನ್ನೋ ಗೊಂದಲಕ್ಕೆ ತೆರೆ ಬೀಳೋ ಚಾನ್ಸೇ ಇಲ್ಲ ಅಂತ ಕಾಣುತ್ತೆ. ಇವರು ಉಗ್ರ ಹಿಂದೂವಾದಿನ ಅಂದ್ಕೊಂಡ್ರೆ ಪೂರ್ತಿಯಾಗಿ ಅದು ಅಲ್ಲ.
ಪಾಕಿಸ್ತಾನ ಆಗ್ಲಿಕ್ಕೆ ನಾವು ಬಿಡಬಾರ್ದು.
ಆ ಕಡೆ ಉದ್ಯಮಿ ಅಂದ್ಕೊಂಡ್ರೆ ಕಂಪ್ಲೀಟ್ ಆಗಿ ಹಾಗ್ ಕಾಣೋದು ಇಲ್ಲ.
ನೋಡಿ, ಯತ್ನಾಳ್ ಅವರು ಏನ್ ಮಾತನಾಡ್ತಾರೆ ಆ ಭಗವಂತನಿಗೆ ಗೊತ್ತು.
ಅಥವಾ ಪಕ್ಕ ಬಿಜೆಪಿ ಮನುಷ್ಯನ ಅಂದ್ರೆ ಅದು ಅಲ್ಲ.
ಇವ ಈ ವಿಜೇಂದ್ರನಿಂದ ಈ ಬಿಜೆಪಿ ಉದ್ಧಾರ ಆಗುವುದಿಲ್ಲ.
ಬಿಜೆಪಿ ವಿರೋಧಿನ ಅಂದ್ರೆ ಹಾಗೂ ಅನ್ಸೋದಿಲ್ಲ. ಪಾಪ ಮೋದಿ ಅಂದ್ರೆ ಇವ್ರಿಗೆ ಫುಲ್ ರೆಸ್ಪೆಕ್ಟ್.
ಅಟಲ್ ಬಿಹಾರಿ ವಾಜಪೇಯಿ ನಂತರ ಈ ದೇಶದಲ್ಲಿ ಮತ್ತೊಬ್ಬ ನಾಯಕ ಯಾರಾದರೂ ಇದ್ರೆ ಅದು ನರೇಂದ್ರ ಮೋದಿಯವರು.
ಒಟ್ನಲ್ಲಿ ಇವರು ಯಾವಾಗ ಯಾರಿಗ್ ಬೈತಾರೆ, ಯಾರನ್ನ ಹೊಗಳ್ತಾರೆ ಅನ್ನೋದು ಮಿಲಿಯನ್ ಡಾಲರ್ ಪ್ರಶ್ನೆ. ಕೆಲವೊಂದ್ಸಲ ಕೆಲವರಿಗೆ ಇಷ್ಟವಾಗಿ, ಹಲವು ಸಲ ಅನೇಕರಿಗೆ ಕಷ್ಟ ಕೊಡೋ ಬಸನಗೌಡ ಪಾಟೀಲ್ ಯತ್ನಾಳ್ ಇದೀಗ ಹೋಗಿ ಹೋಗಿ ಗಾಂಧಿ ತಾತನಿಗೆ ಗಂಟು ಬಿದ್ದಿದ್ದಾರೆ. ಎದೆಗೆ ಗುಂಡ್ ಹೊಡೆಸ್ಕೊಂಡು ಯಾವಾಗ್ಲೋ ಗುಡ್ ಬೈ ಹೇಳಿ ಹೋಗಿರೋ ಗಾಂಧಿಗೆ ಯತ್ನಾಳ್ ಈಗ ಗಂಟ್ಲಿಗೆ ಗುಂಡ್ ಸುರ್ಕೊಂಡು ಮಾತನಾಡೋ ಹಾಗೆ ವ್ಯಂಗ್ಯ ಮಾಡೋ ಅಗತ್ಯವಾದ್ರೂ ಏನಿತ್ತೋ ಗೊತ್ತಿಲ್ಲ. ಈಗ ಕಾರಣವೇ ಇಲ್ಲದೆ ಗಾಂಧೀಜಿಯ ರಾಷ್ಟ್ರಪಿತ ನಾಮದ ಕುರಿತು ಸಹಸ್ರಾರ್ಚನೆ ಶುರು ಮಾಡಿಕೊಂಡಿದ್ದಾರೆ ಯತ್ನಾಳ್. ಗಾಂಧೀಜಿಯನ್ನ ರಾಷ್ಟ್ರಪಿತ ಅಂತ ಕರೆಯೋದನ್ನ ಈಗ ಇವರು ವಿರೋಧ ಮಾಡ್ತಾ ಇದ್ದಾರೆ. ಇಷ್ಟಕ್ಕೂ ರಾಷ್ಟ್ರಪಿತ ಅಂತ ಕರೀಲೇಬೇಕು ಅಂತ ಇವರಿಗೆ ಯಾರಪ್ಪ ಹೇಳಿದ್ದಾರೆ? ರಾಷ್ಟ್ರಪಿತ ಅಂತ ಕರೆಯದೇ ಇದ್ದ ತಕ್ಷಣ ಗಾಂಧೀಜಿಯಾಗಿರೋ ಗೌರವ ಅಗೌರವವಾಗಿ ಏನಾದ್ರೂ ಬದಲಾಗುತ್ತಾ? ಖಂಡಿತವಾಗಿಯೂ ಏನೂ ಬದಲಾಗೋದೇ ಇಲ್ಲ. ಬೆಳಗ್ಗೆ ಹಾಸಿಗೆಯಿಂದ ಏಳ್ತಿದ್ದ ಹಾಗೆ ಯಡಿಯೂರಪ್ಪ ಅಥವಾ ವಿಜಯೇಂದ್ರ ಅವರಿಗೆ ಬೈದೆ ಹೋದ್ರೆ ಈ ಯತ್ನಾಳ್ ಸಾಹೇಬ್ರಿಗೆ ಮೋಷನ್ ಕೂಡ ಸಲೀಸಾಗಿ ಆಗೋದಿಲ್ಲ ಅನ್ನೋದು ಬೇರೆ ಮಾತು.
ಕೇಂದ್ರದವ್ರಿಗೆ ಏನಾದರೂ ಕರ್ನಾಟಕದಲ್ಲಿ ಬಿಜೆಪಿ ಉಳಿಸ್ಬೇಕಾದ್ರೆ ವಿಜಯೇಂದ್ರನ ರಾಜ್ಯಾಧ್ಯಕ್ಷ ತೆಗಿಬೇಕು, ಯಡಿಯೂರಪ್ಪನ ಯಾವುದೇ ವೇದಿಕೆ ಮೇಲೆ ಕುಂಡ್ರಿಸಬಾರ್ದು. ಅಂದ್ರೆ ಕರ್ನಾಟಕದಲ್ಲಿ ಬಿಜೆಪಿ ಉಳಿತದೆ.
ಇವರಿಬ್ರು ಸಿಗದೆ ಹೋದಾಗ ಯತ್ನಾಳ್ ಬ್ರೇಕ್ಫಾಸ್ಟ್ ಮಾಡೋದೇ ಗಾಂಧಿ ಅಥವಾ ನೆಹರು ಅವರನ್ನ.
ಶಾಸನ ನೆಹರು ಮತ್ತು ಗಾಂಧಿ ಮಾಡಿದ ಪಾಪದ ಕೊಡ ಇವತ್ತು ಇಡೀ ಭಾರತವನ್ನೇ ನುಂಗುವಂಥ ಪರಿಸ್ಥಿತಿ ಬಂದಿದೆ.
ಮಧ್ಯಾಹ್ನದ ಭರ್ಜರಿ ಭೋಜನಕ್ಕೆ ಒಂದಲ್ಲ ಒಂದು ಕಾರಣಕ್ಕೆ ಮುಸ್ಲಿಮರು ಹೊಗೆಯಾಡೋ ಬಿಸಿ ಬಿಸಿ ಬಿರಿಯಾನಿ ಹಾಗೆ ಸಿಕ್ಕೇ ಸಿಗ್ತಾರೆ.
ಅಫ್ಘಾನಿಸ್ತಾನದಿಂದ ಬಂದವರು ಅಯೋಗ್ಯ ನನ್ನ ಮಕ್ಕಳು. ನಮ್ಮ ದೇಶದಲ್ಲಿ ರಾಮ, ಪಾಂಡವರು, ಅಲ್ಲಿಂದ ನಮ್ಮ ಇತಿಹಾಸ ಐತಿ.
ರಾತ್ರಿ ಡಿನ್ನರ್ ಜೊತೆಗೆ ಕಾಂಗ್ರೆಸ್, ಸೋನಿಯಾ, ರಾಹುಲ್, ಸಿದ್ದರಾಮಯ್ಯ ಎಲ್ಲರನ್ನ ಮಿಕ್ಸ್ ಮಾಡಿದ ಕಾಕ್ಟೇಲ್ ಕುಡಿದೇ ಇದ್ರೆ ಸಾಹೇಬ್ರಿಗೆ ನಿದ್ದೆನೆ ಬರೋದಿಲ್ಲ.
ಕೆಟ್ಟ ಹುಳುಗಳು ಸಾವಿರ ಬೆಳೆಸಿದ್ರ ಅಂದ್ರೆ ಮುಂದಿನ ಸಲ ನಿಮ್ಮ ಕಾಂಗ್ರೆಸ್ನವ್ರು ಹೇಳ್ತೀನಿ, ಒಬ್ಬ ಹಿಂದೂನು ಓಟ್ ಹಾಕೋದಿಲ್ಲ.
ಹೀಗೆ ದಿನವಿಡೀ ರಾಜಕೀಯದ ಉಂಡಾಡಿ ಗುಂಡನ ಹಾಗೆ ನಾಲ್ಗೆ ಚಪ್ಪರ್ಸ್ಕೊಂಡು ಟೈಮ್ ಪಾಸ್ ಮಾಡ್ಬಿಡ್ತಾರೆ ಈ ಗೌಡ್ರು. ಒಂದ್ ಕಡೆ ನಾನು ಗೃಹ ಮಂತ್ರಿ ಆಗ್ಬೇಕು, ಮುಖ್ಯಮಂತ್ರಿನೂ ಆಗ್ಬೇಕು ಅನ್ನೋ ಈ ಯತ್ನಾಳ್ ಇರೋ ಪಕ್ಷದಿಂದಲೇ ಮೂರು ಮುಕ್ಕಾಲು ಫಾರ್ಲಾಂಗ್ ದೂರ ಉಳ್ಕೊಂಡ್ ಬಿಡ್ತಾರೆ. ಕಾರಣ, ಪಕ್ಷದ ಕೆಲವು ಹಿರಿಯ ನಾಯಕರ ತಲೆ ಕಂಡ್ರೆ ಇವರಿಗೆ ಆಗೋದೇ ಇಲ್ಲ. ಅವರು ಅಷ್ಟೇ, ಇವರ ನೆರಳು ನೋಡಿದ್ರೆ ಸಾಕು ಮೆಣಸಿನ್ಕಾಯಿ ತಿಂದವ್ರ ಹಾಗೆ ಆಡ್ತಾರೆ. ಅದ್ರಲ್ಲೂ ಯಡಿಯೂರಪ್ಪ ಫ್ಯಾಮಿಲಿ ಅಂದ್ರೆ ಯತ್ನಾಳ್ ಉರಿದೂರಿದು ಬೀಳೋದಕ್ಕೆ ಅಂತ ಘನಂದಾರಿ ಕಾರಣ ಏನಿದೆಯೋ ದೇವ್ರಿಗೆ ಗೊತ್ತು.
ಅವರು ಪಾಪ ಯಡಿಯೂರಪ್ಪನವ್ರಿಗೆ ಈ ಕಡೆ ಈ ಕಡೆ ಪುತ್ರ ವ್ಯಾಮೋಹ ಬಂದ್ಬಿಡ್ತು. ಎಲ್ಲರೂ ಯತ್ನಾಳ್ ಗೌಡನ ಮಂತ್ರಿ ಮಾಡಿದ್ರ ನನ್ನ ಧೀಮಂತ ಮಗ ವಿಜಯೇಂದ್ರನ ಗತಿ ಏನು? ಅದಕ್ಕೆ ಮಂತ್ರಿ ಮಾಡ್ಲಾರ್ದೆ ತುಳಿದು, ನನ್ನ ಕೆಲಸ ಮಾಡ್ಲಾರ್ದನೆ ನಂದು ಏನೇ ಲೆಟರ್ ಕೊಟ್ರು ಅದನ್ನು ಸೈಡಿಗೆ ಹೋಗುದ್ ಬಿಡುದು. ನಾಂದೆ ಅವ್ನು ಹೋಗಿ ಹೇಳಿ ಬಂದೆ, ಇವತ್ತೇ ಲಾಸ್ಟ್, ನೀ ಮುಖ್ಯಮಂತ್ರಿ ಇರುವಾಗೆ ಈ ಚೇಂಬರ್ಗೆ ಬರೋದಿಲ್ಲ, ಕಾವೇರಿಗೂ ಬರೋದಿಲ್ಲ, ಕೃಷ್ಣಾಕ್ ಬರೋದಿಲ್ಲ, ನಿನ್ನ ಇಳಿಸೇ ಈಗ ಚೇಂಬರ್ಗೆ ಬರ್ತೀನಿ ಅಂತ ಹೇಳಿದ್ದೆ.
ಒಂದೇ ಪಕ್ಷದಲ್ಲಿದ್ದೀವಿ ಅನ್ನೋವರನ್ನ ಮರೆತು ಈ ಯತ್ನಾಳ್ ಹುಣ್ಣಿಮೆ ಅಮಾವಾಸ್ಯೆ ಬಂದ್ರೆ ಸಾಕು ತಮ್ಮ ನಾಲ್ಗೆಗೆ ಫುಲ್ ಕೆಲ್ಸ ಕೊಟ್ಬಿಡ್ತಾರೆ. ಇದ್ರಿಂದ ಸ್ವತಃ ಯತ್ನಾಳ್ಗೂ ಮೂರ್ ಪೈಸೆ ಲಾಭ ಆಗೋದೇ ಇಲ್ಲ. ಆದ್ರೂ ಪಕ್ಷ ವಿರೋಧಿ ಹೇಳಿಕೆ ಹಾಗೂ ಪಕ್ಷ ವಿರೋಧಿ ಚಟುವಟಿಕೆ ಮಾಡೋದನ್ನ ನಿಲ್ಸಿ ಪುಣ್ಯ ಕಟ್ಕೊಳ್ಳಿ ಅಂದ್ರೆ ಕೇಳೋದೇ ಇಲ್ಲ. ಅದೇನೋ ಗೊತ್ತಿಲ್ಲ, ಬಿಜೆಪಿ ಪಕ್ಷ ಕೂಡ ಇವ್ರೇನೇ ಮಾಡಿದ್ರು ಪಕ್ಷದಿಂದ ಹೊರಗ್ ಕಳಿಸೋದಕ್ಕೆ ಧೈರ್ಯ ಮಾಡೋದೂ ಇಲ್ಲ.
ಈ ರೀತಿ ಮನ ಬಂದಂತೆ ಮಾತನಾಡ್ತಕ್ಕಂಥದ್ದು ಈಗಲಾದ್ರೂ ಬಿಡ್ಲಿ. ಹೀಗೆ ಆಗ ಹಗುರವಾಗಿ ಮನ ಬಂದಂತೆ ಮಾತನಾಡ್ತಿದ್ರೆ ತಕ್ಕ ಉತ್ತರ ನೀಡಬೇಕಾಗ್ತದೆ.
ಹೀಗೆ ಅತೃಪ್ತ ಆತ್ಮವಾಗಿ ನಿತ್ಯ ನಿಶಾಚಾರಿಯಾಗಿ ತಿರುಗಾಡ್ತಾ ಇರುವಾಗಲೇ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗೋದನ್ನ ಈ ಬಡ ಜೀವ ಹೇಗೆ ಸಹಿಸಿಕೊಳ್ಳುತ್ತೆ ಪಾಪ. ಕೊನೆಗೆ ವಿರೋಧ ಪಕ್ಷದ ಸ್ಥಾನವನ್ನಾದ್ರೂ ಸಿಗುತ್ತೆ ಅಂದ್ಕೊಂಡಿದ್ದಂತಹ ಸಂದರ್ಭದಲ್ಲಿ ಅದಕ್ಕೂ ಅಶೋಕ್ ಕಲ್ ಹಾಕಿದ್ರೆ ಯತ್ನಾಳ್ ತಲೆ ಕೆಡದೆ ಇರೋದಕ್ಕೆ ಹೇಗ್ ಸಾಧ್ಯ?
ಅದೇ ಮುಸ್ಲಿಂ ಒಂದ್ ಯಾವ್ದಾರ ಹೆಣ್ಮಗಳಿಗೆ ಏನಾರ ಹಿಂಗ ಕೊಲೆ ಆಗಿದ್ರೆ ಆ ರಾಹುಲ್ ಗಾಂಧಿ ಯಾರಿಗೂ ಚಾವು ಓಡಿ ಬರ್ತಿದ್ದ.
ಈಗ ಸಿಂಹ, ಕುಮಾರ, ಜಾರಕಿಹೊಳಿ, ನಿಂಬೆ ಹುಳಿ ಎಂತಹ ಅಸಮಾನ ಮನಸ್ಕರು ಸೇರ್ಕೊಂಡ ಮೇಲಂತೂ ಯತ್ನಾಳ್ ಅವರ ಚಟುವಟಿಕೆ ಹಾಗೂ ನಾಲ್ಗೆ ಎರಡೂ ಇನ್ನೂ ಚುರುಕಾಗಿದೆ.
ಅವ ನೆಹರು ಗಾಂಧಿ ಕೂಡಿ ನಿಮ್ಗೊಂದು ಪಾಕಿಸ್ತಾನ ಮಾಡಿ ಕೊಟ್ಟಾರಲ್ಲ, ಹೋಗ್ರಿ ಅಲ್ಲಿ ಹೆಂಗಾರ ಕುಣೀರಿ, ಡ್ಯಾನ್ಸರ್ ಕೊಡ್ರಿ, ನಮಾಜರ್ ಬಿಡ್ರಿ, ಡಬ್ಬರಿ ಬಿಡ್ರಿ.
ಸ್ವಲ್ಪ ಸಂಯಮ, ನಾಲ್ಗೆ ಮೇಲೆ ಹಿಡಿತಾ ಇದ್ದಿದ್ರೆ ಇವರು ಇಷ್ಟರಲ್ಲೇ ಇನ್ನು ದೊಡ್ಡ ಸ್ಥಾನಕ್ಕೆ ಹೋಗ್ತಾ ಇದ್ರು ಅನ್ನೋದನ್ನ ಯಾರೂ ಅಲ್ಲಗಳೆಯೋದಕ್ಕೆ ಆಗೋದೇ ಇಲ್ಲ. ಆದ್ರೆ ಏನ್ ಮಾಡೋದು, ಬೇರೆ ಚಿಲ್ಲರೆ ಚಪಲಗಳಿಲ್ಲದೆ ಹೋದ್ರೆ ನಾಲ್ಗೆ ಚಪಲ ಒಂದೇ ಸಾಕಲ್ವಾ ಇವರ ಬೆಳವಣಿಗೆಗೆ ಬ್ರೇಕ್ ಹಾಕೋದಕ್ಕೆ?
ಅವ್ರಿಗೆ ಎಷ್ಟು ಕೊಡ್ತಾರಂತ ನಮ್ಮ ಸಿದ್ದರಾಮಯ್ಯ ಸಾಹೇಬರು? ಹತ್ತು ಸಾವಿರ ಕೋಟಿ. ಯಾರ ಅಪ್ಪನ ಮನೆಗೆ ಕೊಡ್ತೇವೆ ಸರ್? ಟ್ಯಾಕ್ಸ್ ತುಂಬಾರು ನಾವು, ಪುಕ್ಷಟ್ಟಿ ಹಾಡ್ಯವ್ರ ಅವ್ರು.
ನಿಷ್ಠೂರವಾದಿಯಾಗಿರೋದು ತಪ್ಪಲ್ಲ, ಆದ್ರೆ ನಾಲ್ಗೆಗೆ ಆಚಾರ ಕಲಿಸದೆ ಉಳಿದಂತಹ ವಿಚಾರಗಳೆಲ್ಲವೂ ವ್ಯರ್ಥ ಅನ್ನೋದನ್ನ ಯತ್ನಾಳ್ ಅರ್ಥ ಮಾಡ್ಕೊಂಡ್ರೆ ಉತ್ತಮ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ಮಾಹಿತಿಗಾಗಿ ಫಾಲೋ ಮಾಡಿ ಫಸ್ಟ್ ವಾಯ್ಸ್ ನ್ಯೂಸ್.